ಸರಳ ಸಜ್ಜನಿಕೆಯ ಕ್ರಿಯಾಶೀಲ ನಾಯಕರು, ಕನ್ನಡ ನಿಷ್ಠಾವಂತ ಹೋರಾಟಗಾರರು, ಜೈ ಕರ್ನಾಟಕ ಸಂಘಟನೆಯ ರಾಜ್ಯ ಕಾರ್ಯಾಧ್ಯಕ್ಷರಾದ ಸನ್ಮಾನ್ಯ ಎಚ್ ರಾಮಚಂದ್ರಯ್ಯರವರ ಹುಟ್ಟುಹಬ್ಬ ಆಚರಣೆಯ ಸಮಾರಂಭ.
ನಮ್ಮ ಜಯ ಕರ್ನಾಟಕ ಸಂಘಟನೆಯಲ್ಲಿ ಮೂಲ ಸದಸ್ಯರಾದಂಥ ಏನು ಸಂಘಟನೆ ಪ್ರಾರಂಭ ಆಗೋದಕ್ಕೆ 14ರಿಂದ 15 ಜನ ಕಾರಣಕರ್ತರು. ಅದರಲ್ಲಿ ಪ್ರಮುಖರಾದವರೇ ನಮ್ಮ ರಾಮಚಂದ್ರಣ್ಣನವರು. ಏನು ಒಂದು ಸಣ್ಣ ಸ್ಥಾನದಿಂದ ದೊಡ್ಡ ಸ್ಥಾನದವರೆಗೆ ಬಂದಿದ್ದಾರೆ. ಅವರಿಗೆ ಭಗವಂತ ಹೆಚ್ಚಿನ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ದೇವ್ರನಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ, ಏನು ನಮ್ಮ ರಾಮಚಂದ್ರಣ್ಣವರು ಸಾರಾ ಗೋವಿಂದು, ವಾಟಾಳ್ ನಾಗರಾಜ್ ಅವರ ಸಮಕಾಲೀನ ಹೋರಾಟಗಾರರು, ಹುಟ್ಟು ಹೋರಾಟಗಾರರು. ಅವರು ಡಾಕ್ಟರ್ ರಾಜ್ಕುಮಾರ್ ಸಂಘಟನೆಯಿಂದ ಈಗ ನಮ್ಮ ಜಯ ಕರ್ನಾಟಕ ಸಂಘಟನೆಯ ಪ್ರಮುಖ ಸ್ಥಾನದಲ್ಲಿದ್ದಾರೆ. ಅವರಿಗೆ ಭಗವಂತ ಹೆಚ್ಚಿನ ಆಯುಸ್ಸು, ಆರೋಗ್ಯ ಕೊಡ್ಲಿ ಅಂತ ಮತ್ತೊಮ್ಮೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಯಾದಗಿರಿಯಿಂದ ನಮ್ಮ ಅಪ್ಪಾಜಿಯವರ ಒಂದು ಹುಟ್ಟುಹಬ್ಬದ ನಿಮಿತ್ತವಾಗಿ ಇವತ್ತು ಬೆಳಗ್ಗೆ ಬಂದಿದ್ದೇವೆ. ನಮ್ಮ ಜಯಕರ್ನಾಟಕ ಸಂಘಟನೆಯ ಸುಮಾರು ವರ್ಷಗಳಿಂದ ನಾವು ಸಂಘಟನೆಯಲ್ಲಿದ್ದು ತುಂಬಾ ಹತ್ತಿರದಿಂದ ಅಪ್ಪಾಜಿ ಅವರನ್ನ ಕಂಡಿದ್ದೀವಿ. ತುಂಬಾ ಒಳ್ಳೆಯ ಸಂಘಟನೆಯ ಹೋರಾಟಗಾರರಾಗಿದ್ದು ಅವರ ಹುಟ್ಟುಹಬ್ಬಕ್ಕೆ ಶುಭ ಕೋರಲು ಯಾದಗಿರಿಯಿಂದ ಬಂದಿದ್ದೀವಿ. ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯ ನಮ್ಮ ಯಾದಗಿರಿ ಜಿಲ್ಲೆ.